Hi, good evening everyone. ಹೇಗಿದ್ದೀರಾ ನೀವೆಲ್ಲರೂ? ನಾನಿವತ್ತು ನಮ್ಮ ಮನೆಯಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ನ welcome ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೇವೆ. ನಾನು ಪ್ರತಿ ವರ್ಷ ಕೂಡ ಹೊಸ ಇಸವಿ ಬಂದಾಗ ನಾನು ಅದನ್ನು welcome ಮಾಡ್ತೇನೆ. ಅದು ನನಗೆ ತುಂಬಾ ಇಷ್ಟ. ಗಂಟೆ ಹನ್ನೆರಡು ಆಗಲಿ ಅಂತ ಹೇಳಿ ಕಾಯ್ತಾ ಇದ್ದೇವೆ ಕೇಕ್ ಕಟ್ ಮಾಡೋಕ್ಕೆ. ಕೇಕ್ ಕೂಡ ತಂದಿದ್ದೇವೆ ನಾವು. ನಾನು ಕೇಕೆಲ್ಲ ಡೈನಿಂಗ್ ಟೇಬಲ್ ಮೇಲೇ ರೆಡಿ ಮಾಡ್ಕೊಂಡಿದ್ದೇನೆ. ಯಾಕೆ ಅಂತ ಹೇಳಿದರೆ ಇಲ್ಲೇ ನಂದು ಅತ್ತೆ ಮಾವನ ಫೋಟೋ ಇರುವಂಥದ್ದು. ಇವರೇ ನಂದು ಅತ್ತೆ ಮಾವ. ಅವ್ರದ್ದು ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಇರಲಿ ಯಾವಾಗಲೂ ಅಂತೇಳಿ ನಾನು ಪ್ರತಿ ಇಸವಿ ಚೇಂಜ್ ಆದಾಗ ಕೂಡ ನಾನು ಇಲ್ಲೇ ಕೇಕ್ ಕಟ್ ಮಾಡುವಂಥದ್ದು. ಬನ್ನಿ, ನಾನು ಮಾಡಿದ ಒಂದು ಸಿಂಪಲ್ ಡೆಕೋರೇಷನನ್ನು ನೋಡ್ಕೊಂಡು ಬರುವ. ನಾನು ಸಾಯಂಕಾಲ ಒಂದು ಎಂಟು ಗಂಟೆಯಷ್ಟು ಹೊತ್ತಿಗೆ dharmasthalada Shri Manjunatha Swamy ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಮನೆ ಹತ್ರ ಬಂದೆ. ನೋಡ್ಬೋದು ನೀವಿಲ್ಲಿ ಭಕ್ತಾದಿಗಳು ಶ್ರೀ dharmasthala Manjunathaswamy ದೇವಸ್ಥಾನವನ್ನು ತುಂಬ ಚೆನ್ನಾಗಿ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ನಾನಿವತ್ತು ಈ ರೀತಿಯಾಗಿ ಸಿಂಪಲ್ ಆಗಿ ಡೈನಿಂಗ್ ಟೇಬಲನ್ನು ನಮ್ಮಲ್ಲಿ ಇದ್ದ ಟಾಯ್ಸನ್ನು ಉಪಯೋಗ ಮಾಡಿ ಡೆಕೋರೇಷನ್ ಮಾಡಿದ್ದೇನೆ. ನಾವು ಟ್ವೆಂಟಿ ಟ್ವೆಂಟಿ ಫೈವ್ನ welcome ಮಾಡಿದ ಒಂದು ವಿಡಿಯೋನ ನೋಡ್ಕೊಂಡು ಬನ್ನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.